ಕಾಲ ಬದಲಾದಂತೆ ಜನರು ಬದಲಾಗ್ತಾರೆ, ಸಂಬಂಧಗಳು ಬದಲಾಗ್ತವೆ. ಅತ್ತೆ ಅಳಿಯನ ಅಕ್ರಮ ಸಂಬಂಧದ ಬಗ್ಗೆಯೂ ಕೇಳಿದ್ದೀವಿ, ಮಾವ ಸೊಸೆ ಅಕ್ರಮ ಸಂಬಂಧದ ಪ್ರಕರಣಗಳನ್ನು ನೋಡಿದ್ದೀವಿ. ಅದಕ್ಕೂ ಮುಂದುವರೆದರೆ ಮತ್ತೊಂದು ವಿಚಿತ್ರ ಘಟನೆಯೊಂದು ನಡೆದಿದೆ. ಮಗಳು ಹಾಗೂ ತಾಯಿ ಇಬ್ಬರೂ ಏಕಕಾಲದಲ್ಲಿ ಗರ್ಭಿಣಿಯಾಗಿದ್ದಾರೆ. ಇನ್ನೊಂದು ವಿಚಾರ ಏನಂದ್ರೆ ಮಗಳು ಹಾಗೂ ತಾಯಿ ಇಬ್ಬರು ಗರ್ಭಿಣಿಯಾಗಿರುವುದು ಒಬ್ಬನಿಂದಲೇ, ಮಗಳ ಪತಿರಾಯನಿಂದ. ಈತನೇ ನೋಡಿ nicholas hunter. ಮಗಳು ಹಾಗೂ ಮಗಳ ತಾಯಿಗೆ ಪತಿಯಾಗಿದ್ದಾನೆ. ಇಪ್ಪತ್ತೇಳು ವರ್ಷದ nicholas hunter ಪತ್ನಿಯ ಹೆಸರು ಜೆಡ್. ಓನ್ಲಿ ಫ್ಯಾನ್ಸ್ ಮಾಡೆಲ್ ಜೆಡ್ ನಾನು ಗರ್ಭಿಣಿಯಾಗಿದ್ದೇನೆ. ನನ್ನ ತಾಯಿ ಡ್ಯಾನಿಯೂ ಕೂಡ ತನ್ನ ಪತಿಯಿಂದಲೇ ಗರ್ಭಿಣಿಯಾಗಿದ್ದಾರೆ, ಅಳಿಯನಿಂದಲೇ ಪ್ರೆಗ್ನೆಂಟ್ ಆಗಿದ್ದಾರೆ. ನಾನು ನನ್ನಮ್ಮ ಇಬ್ಬರು ಒಟ್ಟಿಗೆ ಗರ್ಭಿಣಿಯಾಗಿರುವುದು ಸಂತಸ ತಂದಿದೆ. ಇಬ್ಬರ ಗರ್ಭಧಾರಣೆಯ ನಡುವೆ ಕೇವಲ ಎರಡು ವಾರ ಅಂತರವಿದೆ ಅಂತ ಓನ್ಲಿ ಫ್ಯಾನ್ಸ್ ಮಾಡೆಲ್ ಜೆಡ್ ಅಂತ ಹೇಳಿಕೊಂಡಿದ್ದಾರೆ. YouTuber Nicholas ಹಂಟರ್ನ ಪತ್ನಿ Jed porn star. Only fans ಅನ್ನೋದು ಅಡಲ್ಟ್ ಸ್ಟಾರ್ಗಳ ಆನ್ಲೈನ್ ಪ್ಲಾಟ್ಫಾರ್ಮ್. ನಾವು ಪೋರ್ನ್ ಸ್ಟಾರ್ಗಳಾಗಿರುವುದರಿಂದ ಬಹಳಷ್ಟು ಲೈಂಗಿಕ ಕ್ರಿಯೆ ನಡೆಸುತ್ತೇವೆ. ಅದರಿಂದ ನಾವು ಯಾವಾಗ ಗರ್ಭ ಧರಿಸಿದ್ವಿ ಅನ್ನೋದು ಸರಿಯಾಗಿ ಗೊತ್ತಿಲ್ಲ ಅಂತ ಜೆಡ್ ಹೇಳಿಕೊಂಡಿದ್ದಾರೆ. ಜಡ್ಗೆ ಇಪ್ಪತ್ತೆರಡು ವರ್ಷ ವಯಸ್ಸಾಗಿದ್ದು ಈಕೆ ತಾಯಿಗೆ ನಲವತ್ನಾಲ್ಕು ವರ್ಷ. ಈ ವಯಸ್ಸಿನಲ್ಲಿ ನಾನು ಮತ್ತೆ ಗರ್ಭಿಣಿಯಾಗುತ್ತೇನೆ ಅಂತ ಊಹಿಸಿರಲಿಲ್ಲ. ಮತ್ತೆ ತಾಯಿ ಆಗಿರುವುದು ಸಂತಸವಾಗಿದೆ ಅಂತ ಹೇಳಿಕೊಂಡಿದ್ದಾರೆ. nicholas hunter ಹಾಗೂ ಜಡ್ ಮದುವೆ ಉಳಿಸಿದ ನಂತರ ಈ ಸಂಬಂಧ ಶುರುವಾಗಿದೆ. ಒಂದೂವರೆ ವರ್ಷಗಳಿಂದ ಈ ಮೂವರು ಸಂಬಂಧ ಹೊಂದಿದ್ದಾರೆ. ಇದೀಗ ತಾಯಿ ಮಗಳು ಇಬ್ಬರು ಗರ್ಭಧಾರಣೆ ದಿನಕ್ಕೆ ಕಾಯುತ್ತಿದ್ದಾರೆ. ಒಂದೇ ದಿನ ಮಗುವನ್ನ ಹೆರುವ ಆಸೆ ಹೊಂದಿದ್ದಾರೆ. ಪೋರ್ನ್ ಸ್ಟಾರ್ ಜೆಡ್ ತಾನು ಮಗುವಿಗೆ ಜನ್ಮ ನೀಡುವ ಸಂದರ್ಭದಲ್ಲೇ ಸಹೋದರ ಸಹೋದರಿಯನ್ನು ಬರಮಾಡಿಕೊಳ್ಳಬೇಕಾಗಿದೆ. ಮೊಮ್ಮಗುವಿನ ನಿರೀಕ್ಷೆಯಲ್ಲಿದ್ದ ಡ್ಯಾನಿ ತಾನೂ ಕೂಡ ಮಗುವಿಗೆ ಜನ್ಮ ನೀಡುವಂತಾಗಿದೆ. ಹೆಂಡತಿ ಹಾಗೂ ಹೆಂಡತಿ ತಾಯಿಯ ಮಗುಗೆ ಅಪ್ಪನಾಗ್ತಿರೋ ಈತ ಸಖತ್ ಖುಷಿಯಾಗಿದ್ದಾನೆ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.